ಹಾಂ ಸರ್.
ಹಾ, ಈಗ ಅಲ್ಲೇ ಮೇನ್ ಮೇಲೆ ಹಿಂದಿಂದು ಅದನ್ನೆಲ್ಲ ತಗೊಂಡಿದ್ವಿ. ಅಲ್ಲಿ ರಸ್ತೆ ತಗೊಂಡಿದ್ದೀವಿ, ಡ್ರೈನೇಜ್ ತಗೊಂಡಿದ್ದೀವಿ.
ಫೈರ್ ಆಫೀಸ್.
ಮೇನ್ ಒಂದು ಡ್ರೈನೇಜ್ ಸಿಸ್ಟಮ್ ಮಾಡ್ಲಕತ್ತೀವಿ. ಅಲ್ಲಿ ಈ ಕಡೆದೇನು ಸರ್ವಿಸ್ ರೋಡ್ ಬರ್ತೈತಲ್ಲ ನಮ್ಮದು ಇದು ಅಲ್ಲೇ ಇದೇನು ನಮ್ಮ ಪಾರ್ಟಿಯವ್ರದ್ದು ಇದು ಐತಿ, ಅದನ್ನು ಈಗ ನಾವು ಹಾಕೊಂಡಿದ್ದೀವಿ.
ಅಲ್ಲ.
ಅದು ಕಂಪ್ಲೀಟ್ ಆಗಿ ಆಲೆಮೆಂಟ್ ಕಾಂಪೌಂಡ್ ತನ ಸರ್ವಿಸ್ ರೋಡನ್ನು ನಾವು ಈಗ ಹೈವೇದಾಗ ಹೇಳಿದ್ವಿ, ಅವರು ಈಗ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಕೌಜಲಗಿ ತಾಂಡ ಸಿಸಿ ರಸ್ತೆ ಮತ್ತು ಒಳಚರಂಡಿ 1.5 ಕೋಟಿ ರೂಪಾಯಿ ಹಣವನ್ನ ಇದಕ್ಕೆ ಈ ಸಲ ಹಾಕಿದ್ವಿ. ಇದು ಕಂಪ್ಲೀಟ್ ಆಗಿ ಈ ಒಂದು ತಾಂಡೆ ಎಲ್ಲ ರಸ್ತೆಗಳನ್ನ ಸಿಸಿ ರಸ್ತೆ ನಿರ್ಮಾಣ ಮಾಡ್ತೀವಿ. ಅದ್ರ ಜೊತೆಗೆ ಅವ್ರೇನು ಹಕ್ಕುಪತ್ರ ಕೊಡಬೇಕಾಗಿದೆ, ಈಗ ನಮ್ಮ ಆಶ್ರಯ ಕಮಿಟಿಯಲ್ಲಿ ಇಟ್ಕೊಂಡಿದ್ದೀವಿ. ಅವೆಲ್ಲ ಹಕ್ಕುಪತ್ರ ಕೊಟ್ಟು ಅವರ ಮಾಲೀಕತ್ವವನ್ನು ಕೊಡುವಂತದ್ದು ನಿರ್ಣಯ ಮಾಡಿದ್ದೀವಿ. ಇನ್ನೊಂದು ವಾರದಲ್ಲಿ ಸಭೆ ಕರೆದು ಅವರ ಒಂದೇನದ ಹಕ್ಕುಪತ್ರ ಕೊಡುವಂಥದ್ದು ಈಗ ನಾನೇ ಕಮಿಟಿ ಚೇರ್ಮನ್ ಇರೋದ್ರಿಂದ ಅದನ್ನು ನಾವು ಮಾಡಿಕೊಡ್ತೀರ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ, ಇವತ್ತು ಏನು ನಾವು ಸುಮಾರು 1500 ಮನೆಯನ್ನು ಕಟ್ಟಿದ್ದೀವಿ ನಮೋ ನಗರದಲ್ಲಿ. ಇನ್ನು 15-20 ದಿವಸದಲ್ಲಿ ಸುಮಾರು 300 ಮನೆಗಳು ರೆಡಿಯಾಗ ಪೂರ್ಣ ಪ್ರಮಾಣದಲ್ಲಿ ಆ ಎಲ್ಲ ಬಡವರಿಗೆ 300 ಮನೆಗಳನ್ನು ಕೊಡ್ತಾ ಇದ್ದೀವಿ. ಒಟ್ಟು 1493 ಮನೆಯೊಳಗೆ ಇನ್ನು 1193 ಮನೆ ಇನ್ನು 6 ತಿಂಗಳಲ್ಲಿ ಕಂಪ್ಲೀಟ್ ಮಾಡಿ ಸುಮಾರು 1493 ಮನೆ ಅಲಾಟ್ಮೆಂಟ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಮತ್ತೆ ಇವತ್ತು ಸುಮಾರು G+2 ಮಾಡಿ ಇನ್ನು 31 ಎಕರೆ ಜಮೀನಿದೆ, ಅಲ್ಲಿ ಸುಮಾರು 1000 ಮನೆಗಳನ್ನ ಇವತ್ತು ಮತ್ತೆ ನಿರ್ಮಾಣ ಮಾಡುವಂತದ್ದು ಪ್ರಾರಂಭ ಮಾಡ್ಲಕತ್ತೀವಿ. ಅದಕ್ಕೆ ಯಾರು ಬಡವರು ಅದಾರೆ, ಯಾರಿಗೆ ಮನೆ ಇಲ್ಲ ಅವ್ರು ಮತ್ತೆ ನಮ್ಮ ಶಾಸಕರ ಕಚೇರಿಗೆ ಅರ್ಜಿ ಕೊಡ್ರಿ. ಯಾರು ಅವು ಒಳ್ಳೆಯದು, ಸಿಂಗಲ್ ಬೆಡ್ರೂಮ್ ಏನು ಅಷ್ಟೇನು ಕೆಟ್ಟದಾಗಿಲ್ಲ. G+2 ಮಾಡಿದ್ದೀವಿ. ಈ ಸಲ G+1 ಆಗ್ಯಾವು, ಈ ಸಲ G+2 ಮಾಡಕತ್ತೀವಿ. ಅದನ್ನು ಸಹ ಈಗ ನಾವು ಅಂದ್ರೆ ಇನ್ನೂ ಸ್ವಲ್ಪ ಅದನ್ನ ಬೆಲೆ ಕಡಿಮೆ ಮಾಡಬೇಕಂತ ಚರ್ಚೆ ನಡೆದ ಮೊನ್ನೆ ವಿಧಾನಸಭೆಯಲ್ಲಿ ನಾನು ಏನು ಬೆಳಗಾವಿಯಲ್ಲಿ ನಡೀತು, ಅಲ್ಲಿ ಅವುಗಳ ಮನೆಗಳ ನಿರ್ಮಾಣ ಸಲುವಾಗಿ ಮತ್ತೆ ಸುಮಾರು 3750 ಮನೆ ಪೈಕಿ ಮತ್ತೆ ಇಲ್ಲಿ ಸುಮಾರು 1000 ಮನೆಗಳನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ನಿಮ್ಗೆ ಬೇಕಾದವರು ಯಾರ್ಯಾರು ಬಿಜಾಪುರ ಬಡವರು ಅದಾರೆ ಅವ್ರ ಕಡೆಯಿಂದ ಅರ್ಜಿ ಕೊಡಿಸುವಂತ ಕೆಲಸ ಮಾಡಿ. ಅದ್ರ ಜೊತೆಗೆ ಸ್ಲಮ್ದಾಗ ಯಾರು ಸ್ಲಮ್ದಾಗ ಅದಾರ ಅವರಿಗೂ ಸಹಿತ ಮತ್ತೆ 1000 ಮನೆಯನ್ನ ಮಂಜೂರಾತಿ ಮಾಡಿಸಿದ್ವಿ. ಯಾರು ಬಡವರು ಅದಾರ, ನಿಮ್ಮ ಮನೆ ಕೆಲಸ ಮಾಡೋರು ಅದಾರ, ಸ್ಲಮ್ನಾಗ ಇರ್ತಿದ್ರಲ್ಲ, ಅವ್ರಿಗೆ ಸುಮಾರು 1 ಲಕ್ಷ 5,000 ರೂಪಾಯಿ ತುಂಬಬೇಕಾಗ್ತದೆ. ಸುಮಾರು 6.5 ಲಕ್ಷ ರೂಪಾಯಿ ಸ್ಲಮ್ದಲ್ಲಿ ಮನೆ ಕಟ್ಟಲಿಕ್ಕೆ ಅದನ್ನು ಎಲ್ಲೆಲ್ಲಿ ಅದಾವು ಅಲ್ಲಿ ನಿರ್ಮಾಣ ಮಾಡುವಂಥ ಕೆಲಸ ಮಾಡ್ತೀವಿ ಅಂತ ಹೇಳಿ ಇವತ್ತು ಒಟ್ಟಾರೆ ಈ ಭಾಗ ಏನಿದೆ ತೊರವಿ ಅವರಿಗೆ ಈ ಸಂಪೂರ್ಣವಾಗಿ ಇದೊಂದು ಅಭಿವೃದ್ಧಿ ಆದಂಥ ಒಂದು ಪ್ರದೇಶ ಆಗ್ತಾ ಇದೆ. ನೀವು ಎಲ್ಲ ಸಹಕಾರ ಕೊಟ್ಟಿದ್ದೀರಿ, ನಿಮ್ಗೆಲ್ಲ ಧನ್ಯವಾದಗಳನ್ನು ಅರ್ಪಿಸಿ. ಈಗ ನಮ್ಮ ಗುರುಗಳು ಹೇಳ್ಯಾರ, ಒಂದು ಜರ್ಗುಂಡಿ ಮಾಡಬೇಕು, ಎರಡು ಜೋಕ ಮಾಡ್ತಾರೆ, ಅದೇನು ದೊಡ್ಡ ಕೆಲಸ ಹೇಳಿ ಮಾಡು. ನಮ್ಮ ರಾಜು ಕುರಿಯವ್ರು ಮಾಡ್ತಾರೆ, ಅದಕ್ಕೆ ನೀವೆಲ್ಲ ಚಪ್ಪಾಳೆ ಹೊಡೆದು ಸ್ವಾಗತ. ಅದೇ ದೊಡ್ಡ ಕೆಲಸ ಅಲ್ಲ, ದೊಡ್ಡದೇನಾರು ಇದ್ರೆ ಹೇಳ್ರಿ, ರೋಡ ಪಾಡ ಡ್ರೈನೇಜ್ ನಾವು ಮಾಡ್ತೀವಿ. ಮತ್ತು ಅವರು ನಾವು ಹೈಮಾಸ್ಕ್ ವಾಟರ್ ಇದು ವಾಕಿಂಗ್ ಟ್ರ್ಯಾಕ್ ಅದು ನಾವು ಬಿಡಿದಾಗ ಹಾಕಿ ಅದನ್ನ ಮಾಡ್ತೀವಿ. ವಾಕಿಂಗ್ ಟ್ರ್ಯಾಕ್ ಸಣ್ಣ ಮಕ್ಕಳದ್ದು ಏನೈತಿ ನಮ್ಮ ರಾಜು ಕುರಿ ಮಾಡ್ತಾರೆ, ದೊಡ್ಡದಿಲ್ಲ. ಅದಕ್ಕೆ ಏನೇ ಮತ್ತೇನು ಉಳಿತೇನ್ರಿ? ಏನಿಲ್ಲಲ್ಲ. ಯಾ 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 ಕಾಲನಿ ಊರು ಯಾವ?